Hi friends, welcome back to my vlog. ಬೆಳಿಗ್ಗೆನೇ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲೆ ಬಿಟ್ಟು, ಹೊಸ್ಲಿಗೆಲ್ಲ ರಂಗೋಲೆ ಬಿಟ್ಟು, ಅರಿಶಿನ ಕುಂಕುಮ ಹಚ್ಚಿ, ತುಳಸಿ ದೇವಿಗೆ ಪೂಜೆ ಮಾಡಿ ನಾವಿವತ್ತು ಜಾತ್ರೆಗೆ ಹೊರಟಿದ್ದೀವಿ. ನೋಡಿ, ಇದು ಭೈರವೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ, ಚನ್ನಪಟ್ಟಣ ನೀಲಸಂದ್ರದಲ್ಲಿ ನಡೀತಕ್ಕಂಥ ಒಂದು ಅದ್ಧೂರಿ ಜಾತ್ರೆ. ನೋಡಿ ಫ್ರೆಂಡ್, ಇದು ಒಂದು ವಾರಗಳ ಕಾಲ ನಡೆಯುವಂಥ ವಿಶಿಷ್ಟ ಜಾತ್ರೆ. 3 ದಿನವಾದ ಇದು ಹತ್ತಾರು ಹಳ್ಳಿಗಳಲ್ಲಿ ಸಾವಿರಾರು ಜನರು ಸೇರ್ತಕ್ಕಂಥದ್ದು. ದೇವಸ್ಥಾನದ ಅಂಗಳದಲ್ಲಿ ಮೀಸಲು ಊಟವನ್ನು ಮಾಡಿ ಸೇವಿಸ್ತಕ್ಕಂಥದ್ದು. ನೋಡಿ ಫ್ರೆಂಡ್ಸ್, ಈ ದೇವಸ್ಥಾನದ ಅಂಗಳದಲ್ಲಿ ಹತ್ತಾರು ಹಳ್ಳಿಗಳಿಂದ ಬಂದಂಥ ಜನರುಗಳು ದೇವರಿಗೆ ಅಂತ ಮೀಸಲು ಅಡುಗೆಯನ್ನು ಮಾಡಿ ಇನ್ನೂ 4 ದಿನಗಳಲ್ಲಿ ಅಲ್ಲಿ ಮುಡಿ, ಬಾಯಿ ಬೀಗ, ವಾಹನೋತ್ಸವ, ದೇವರ ಉತ್ಸವ, ಪಾನಕದ ಬಂಡಿ, ಜೋಗಿ ಕುಣಿತ, ಇನ್ನು ಮುಂತಾದ ಆಚರಣೆಗಳನ್ನು ಇಲ್ಲಿ ಮಾಡ್ತಕ್ಕಂಥದ್ದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ಪಾತ್ರೆಗಳಿಗೆ ಈ ಥರ ಮಣ್ಣಿನ ಒಂದು ಕೋಟಿಂಗನ್ನು ಕೊಡಬೇಕು, ಮಸಿ ಆಗಬಾರ್ದು, ಅದು ಒಲೆಯಲ್ಲಿ ಮಾಡ್ತಕ್ಕಂತಹ ಅಡುಗೆ ಆಗಿರೋದ್ರಿಂದ. ನೋಡಿ, ಎಲ್ಲರೂ ಸೇರಿಕೊಂಡು ಅಲ್ಲೇ ಅಡುಗೆ ಮಾಡ್ತಕ್ಕಂಥದ್ದು. ನೋಡಿ, ಹಳ್ಳಿ ಜನ ಎಲ್ಲ ಸೇರಿಕೊಂಡು ಅಲ್ಲೇ ಅನ್ನ, ಸಾಂಬಾರು, ಮುದ್ದೆ, ವೆರೈಟೀಸ್ ಆಫ್ ಕಾಳು ಸಾಂಬಾರುಗಳು, ವೆರೈಟೀಸ್ ಆಫ್ ಸೊಪ್ಪು ಸಾಂಬಾರುಗಳು, ಎಲ್ಲ ಥರದ ಕಾಳುಗಳು, ಎಲ್ಲ ಥರದ ಸೊಪ್ಪುಗಳು, ಎಲ್ಲ ಥರ ತರಕಾರಿಗಳನ್ನು ಹಾಕಿ ಅಡುಗೆ ಮಾಡೋದು. ಇದು ನೋಡಿ, ನಾವು ಫ್ರೆಂಡ್ಸ್ಗಳು ಒಂದು ಫೋಟೋಶೂಟ್ ದೇವಸ್ಥಾನದ ಮುಂಭಾಗದಲ್ಲಿ ಸಿಂಪಲ್ಲಾಗಿ ಒಂದು ಫೋಟೋವನ್ನು ತಕ್ಕೊಂಡ್ವಿ. ಸೊ ನಂತರದಲ್ಲಿ ನಾವು ನೋಡಿ ಫ್ರೆಂಡ್, ಅಲ್ಲಿ ಇನ್ನೂ ಅನೇಕ ಆಚರಣೆಗಳು ನಡೀತಕ್ಕಂಥದ್ದು. ಸುಮಾರು ಒಂದು ವಾರಗಳ ಕಾಲ ವಿಶೇಷ ಇದು ಭೈರವೇಶ್ವರ ಸ್ವಾಮಿ ದೇವಸ್ಥಾನ. ಒಂದು ವಾರಗಳ ತನಕನೂ ಕೂಡ ಡೈಲಿ ಒಂದೊಂದು ಅಲ್ಲಿ ವಿಶೇಷ ಪೂಜೆ. ದೇವರು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಇದು ಅಲ್ಲಿ ಸುತ್ತಮುತ್ತ ಇರ್ತಕ್ಕಂತಹ ಕಡಲೆಪುರಿ ಅಂಗಡಿಗಳು ಮತ್ತು ಬೋಂಡ, ಬಿಸಿ ಬಿಸಿಯಾಗಿ ನೋಡಿ ಫ್ರೆಂಡ್, ಬಿಸಿ ಬಿಸಿ ಬೋಂಡ ಬಜ್ಜಿಯನ್ನು ಕರಿತಿದ್ದಾರೆ. ಮದ್ದೂರು ವಡೆ ಅಲ್ಲೇ ಪಕ್ಕ ದೇವಸ್ಥಾನದ ಅಂಗಳದಲ್ಲೇ ಈ ಥರ ಅಂಗಡಿಗಳನ್ನು ಇಟ್ಕೊಂಡಿದ್ದಾರೆ. ನಮ್ಮ ಫ್ರೆಂಡ್ಸ್ಗಳು ಸ್ವಲ್ಪ ಅದನ್ನು ಟೇಸ್ಟ್ ಮಾಡಿದ್ರು. ಗೊತ್ತಲ್ವಾ ಜಾತ್ರೆಯಲ್ಲಿ ಎಷ್ಟು ಟೇಸ್ಟಿಯಾಗಿರುತ್ತೆ, ಮನೇಲಿ ಎಷ್ಟೇ ಮಾಡಿದ್ರೂ ನಮ್ಗೆ ಆ ಟೇಸ್ಟ್ ಬರಲ್ಲ. ಜಾತ್ರೆ ಬೋಂಡ ಬಜ್ಜಿ ಅಂದರೆ ಅದರ ಟೇಸ್ಟೇ ಬೇರೆ. ಅಲ್ಲೇ ನೋಡಿ ಫ್ಲವರ್ಸ್ಗಳು ಎಷ್ಟು ಚೆನ್ನಾಗಿದೆ ನೋಡಿ, ಕಲ್ ಕಲರ್ ಕಲ್ ಕಲರ್ ಮನೆ ಡೆಕೋರೇಟಿವ್ ಆದ ಫ್ಲವರ್ಸ್. ಮತ್ತು ಅಂಗಡಿಗಳು ನೋಡಿ, ಜಾತ್ರೆ ಅಂಗಡಿಗಳು ಎಷ್ಟು ಸುತ್ತಮುತ್ತ ಹಾಕ್ಕೊಂಡಿದ್ದಾರೆ. ಬಹಳ ಅದ್ಧೂರಿಯಾಗಿ ಈ ಒಂದು ಜಾತ್ರೆಯನ್ನು ಏರ್ಪಡಿಸಿದ್ರು. ಮತ್ತು ಮಕ್ಳುಗಳಿಗೆ ಕಾರ್ ಗೇಮ್ಸ್ ಇತ್ತು. ನೋಡಿ ಗೇಮ್ಸ್ ಎಷ್ಟು ಚೆನ್ನಾಗಿ ಮಕ್ಕಳು ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮ ಫ್ರೆಂಡ್ಸ್ ಮಕ್ಳುಗಳು ಬಂದಿರು, ತುಂಬಾ ಖುಷಿಯಿಂದ ಅವರು ಈ ಒಂದು ಆಟವನ್ನು ಆಡಿದ್ರು ಫ್ರೆಂಡ್ಸ್. ನಂತರದಲ್ಲಿ ಅಲ್ಲೇ ನೆಕ್ಸ್ಟು ಬಿಸಿ ಬಿಸಿಯಾಗಿ ಜಿಲೇಬಿಯನ್ನು ಕರಿತಾ ಇದ್ರು. ನಾವು ಜಿಲೇಬಿ ಅಂದರೆ ನಮಗೆ ತುಂಬ ಇಷ್ಟ. ಯಾವುದೇ ಜಾತ್ರೆಗಳಲ್ಲೂ ನಾವು ಜಿಲೇಬಿನ ಟೇಸ್ಟ್ ಮಾಡ್ತೀವಿ. ಮತ್ತು ಅಲ್ಲೇ ಬಿಸಿ ಬಿಸಿ ಜಿಲೇಬಿ ತಿನ್ಕೊಂಡು ನಾವು ನೆಕ್ಸ್ಟು ಊಟಕ್ಕೆ ಹೋದ್ವಿ. ನೆಕ್ಸ್ಟ್ ಅಲ್ಲಿ ಅಡುಗೆ ಆಗಿತ್ತು ಫ್ರೆಂಡ್ಸ್. ಎಲ್ಲರೂ ಹೋಗಿ ಎಷ್ಟು ನೋಡಿ ಫ್ರೆಂಡ್ಸ್, ಎಲ್ಲ ಥರ ಕಾಳುಗಳು, ಅನ್ನ, ಸಾಂಬಾರು, ಮುದ್ದೆ, ಸ್ವೀಟ್ ಪೊಂಗಲ್, ಪಾಯಸ, ಪಲಾವ್, ವೆಜಿಟೇಬಲ್ ಪಲಾವ್, Varieties of food, varieties of grains, varieties of ಸೊಪ್ಪುಗಳು ಎಷ್ಟು ಚೆನ್ನಾಗಿ ಮಾಡಿದ್ರು ಅಡುಗೆ. ಆ ಒಂದು ಊಟ ಮಾಡೋಕ್ಕೆ ಬಹಳ ಇಷ್ಟ ಆಗುತ್ತೆ ಫ್ರೆಂಡ್, ಅಷ್ಟು ಟೇಸ್ಟ್. Because of ಒಲೆಯಲ್ಲಿ ಮಾಡೋದ್ರಿಂದನೇ ಅದು ನಮ್ಗೆ ಅಷ್ಟು ಇಷ್ಟ. ನಂತರದಲ್ಲಿ ಜೋಗಿಗಳ ಕುಣಿತ ಇನ್ನೊಂದು ದಿನದಲ್ಲಿ ಮಾಡ್ತಕ್ಕಂಥದ್ದು. ಅಲ್ಲಿನ ಎಲ್ಲ ದೇವರಿಗೆ ಸಂಬಂಧಪಟ್ಟಂಥ ದೇವರಿಗೆ ಜೋಗಿ ಬಿಡಿಸ್ಕೊಂಡಿರ್ತಕ್ಕಂಥ ಭಕ್ತಾದಿಗಳು ಬಂದು ಆ ನೀರಿನಲ್ಲಿ ನೆಂದು ಆ ದೇವರ ಮುಂದೆ ಜೋಗಿಗಳ ಕುಣಿತವನ್ನು, ಅಂದರೆ ಡ್ಯಾನ್ಸನ್ನು ಮಾಡ್ತಕ್ಕಂಥದ್ದು. ಇದು ಒಂದು ವಿಶೇಷ ಅಂತಲೇ ಹೇಳ್ಬೋದು ಆ ಒಂದು ದೇವಸ್ಥಾನದ ಒಂದು ವಿಶೇಷತೆ. ಮತ್ತು ತುಂಬ ಗ್ರ್ಯಾಂಡಾಗೂ ಕೂಡ ಚೇರು, ಶಾಮಿಯಾನ, ಸ್ಟೇಜ್ ಹಾಕ್ಕೊಂಡು ಊಟವನ್ನು ಬಡಿಸ್ತಕ್ಕಂಥದ್ದು. ಆ ದೇವಸ್ಥಾನ ಸುತ್ತಮುತ್ತನೇ ಮಣ್ಣಿನಲ್ಲೇ ಒಲೆಯನ್ನು ತೆಗೆದು ಒಲೆಯಲ್ಲಿ ಮಾಡ್ತಕ್ಕಂಥದ್ದು. ಮತ್ತು ಅಲ್ಲಿರ್ತಕ್ಕಂಥ ಕೆಲವೊಂದು ಆಟಗಳು ಆ ಒಂದು ಜಾತ್ರೆಗೆ ಮೆರುಗನ್ನು ತರುತ್ತೆ. ವಿವಿಧ ವಿವಿಧ ಮಕ್ಕಳಿಗೆ ಇಷ್ಟ ಆಗ್ತಕ್ಕಂಥ, ದೊಡ್ಡವರು ಆಡ್ತಕ್ಕಂಥ ಜಾಯಿಂಟ್ ವೀಲ್ಸ್ ಆಗಿರ್ಬೋದು, ಟ್ರೈನ್ ಗೇಮ್ ಆಗಿರ್ಬೋದು, ಸುಮಾರು ಆಟಗಳನ್ನ ಇಟ್ಕೊಂಡಿದ್ರು. ನೋಡಿ ಫ್ರೆಂಡ್ಸ್, ಜಾತ್ರೆ ಮುಗಿಯೋದ್ರೊಳಗಡೆ ಒಮ್ಮೆ ನೀವು ಸಹ ಈ ಒಂದು ನೀಲಸಂದ್ರದಲ್ಲಿ ನಡೀತಕ್ಕಂಥ ಜಾತ್ರೆಗೆ ಹೋಗಿ ಬನ್ನಿ. Okay friends, bye bye, take care, meet to next vlog.